ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯ ಪುಸ್ತಕ, ಇದು ಭಾಗ ಎರಡು ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡು ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂದ್ರೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಪರಿವಿಡಿಯಲ್ಲಿ ಗದ್ಯ ಭಾಗ ಅಂತಿದೆ. ಗದ್ಯ ಭಾಗದಲ್ಲಿ ಮೊದಲನೇ ಒಂದು ಐದನೇ ಒಂದು ಅಧ್ಯಯನ, ಭಾಗ ಒಂದರೊಳಗೆ ನಾಲ್ಕು ಅಧ್ಯಯನ ನೋಡ್ತೀವಿ, ಭಾಗ ಎರಡರೊಳಗೆ ಐದನೇ ಅಧ್ಯಯನ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಗದ್ಯ ಭಾಗ ಐದು ಜನಪದ ಕಲೆಗಳ ವೈಭವ ಅಂತಕ್ಕಂಥದ್ದು. ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ, ಹಾಗೇನೆ ಇಲ್ಲಿ ಇದನ್ನ ರಚನೆ ಯಾರು, ಸಮಿತಿ ರಚನೆ ಆಗಿರ್ತಕ್ಕಂಥದ್ದು, ಇದರ ಆಕಾರ ಏನು, ಹಾಗೇನೆ ಇಲ್ಲಿ ಬರ್ತಕ್ಕಂಥ ವ್ಯಾಕರಣದ ಬಗ್ಗೆ ಎಲ್ಲಾನು ನಾನು ತಿಳಿಸ್ತಾ ಹೋಗ್ತೇನೆ. ಹಾಗೇನೆ ಪ್ರಬಂಧನ ಕೂಡ ಕೊಟ್ಟಿದ್ದಾರೆ, ಒಂದೊಂದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ, ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗೆ ಒಂದು ಮಾಹಿತಿ ತಿಳಿ ತಗೊಂಡು ಬನ್ನಿ. ಈ ಒಂದು ನೋಟ್ಸ್ ಯಾವ ರೀತಿ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಕೊಟ್ಟಿದ್ರೆ ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ರೆ, ಈ ಒಂದು ವಾಕ್ಯದಲ್ಲಿ ಉತ್ತರಿಸಿ ಐದು ಇದಾವೆ, ಯಾವ ರೀತಿ ಉತ್ತರ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ನೋಟ್ಸ್ ಬರೆಯುವಾಗ ಚಿಕ್ಕನ ಅಕ್ಷರದಲ್ಲಿ ಗದ್ಯ ಐದು ಅಂತಕ್ಕಂಥ ಬರೀತಾ ಹೋಗಿ. ಇಲ್ಲಿ ಈ ಒಂದು ಗದ್ಯದ ಶೀರ್ಷಿಕೆ ಇದೆಯಲ್ಲ, ಹೆಸರಿದೆಯಲ್ಲ, ಜನಪದ ಕಲೆಗಳ ವೈಭವ ಅಂತಕ್ಕಂಥದ್ದನ್ನ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತಾರೆ ಆ ಡೇಟ್ ಅನ್ನು ಇಲ್ಲಿ ಬರಿತಾ ಹೋಗಿ. ಓಕೆನಾ? ರೈಟ್. ಇಲ್ಲಿ ನೇರವಾಗಿ ಅಭ್ಯಾಸಕ್ಕೆ ಹೋಗೋದು ಬೇಡ. ಇಲ್ಲಿ ಆಕಾರ ಇದನ್ನು ಎದರಿಂದ ತೆಗೆದುಕೊಳ್ಳಲಾಗಿದೆ ಅಂತಕ್ಕಂಥದ್ದು ನೋಡೋದಾದ್ರೆ ಇಲ್ಲಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಪ್ರಕೃತ ಜನಪದ ಕಲೆಗಳ ವೈಭವ ಜಾನಪದ ಗದ್ಯ ಭಾಗವನ್ನು ಮೈಸೂರು ವಿವಿ ಅಂದ್ರೆ ಮೈಸೂರು ವಿಶ್ವವಿದ್ಯಾಲಯದ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಪ್ರಕಟಿಸಿರುವ ಜಾನಪದ ವಿಷಯ ವಿಶ್ವಕೋಶ ಮತ್ತು ರಾಷ್ಟ್ರೀಯ ಶಿಕ್ಷಣ ಅಭಿಯಾನ ಹೊರತಂದಿರುವ ವಿಷಯ ಸಂಪಾದೀಕರಣ ಸಂಪನ್ಮೂಲ ಸಾಹಿತ್ಯ ಕನ್ನಡ ಭಾಷೆ ಕೃತಿಗಳಲ್ಲಿರುವ ಸಂಪನ್ಮೂಲದ ಆಧಾರದಿಂದ ಈ ಗದ್ಯ ಭಾಗವನ್ನು ನಿಗದಿಪಡಿಸಿದೆ ಅಂತಕ್ಕಂಥದ್ದು ನಾವು ತಿಳಿಬಹುದು. ಓಕೆ, ಅದಾದ ನಂತರ ಏನ್ ಮಾಡ್ತೀರಾ ಅಂದ್ರೆ ಅಭ್ಯಾಸ ತಿಳಿತಾ ಹೋಗೋಣ. ಇಲ್ಲಿ ಅಭ್ಯಾಸ ಅಂತಕ್ಕಂಥ ಬರೀತಾ ಹೋಗಿ, ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರೀರಿ. ಓಕೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ವೀರಗಾಸೆಯಲ್ಲಿ ಬಳಸುವ ವಾದ್ಯ ವಾದ್ಯಗಳು ಯಾವುವು ಅಂತ ಕೇಳಿದರೆ ಉ ಅಂತಕ್ಕಂಥ ಬರೆದು ಉತ್ತರ, ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳೆಂದರೆ ಪಂಚವಾದ್ಯಗಳಾದ, ಪಂಚವಾದ್ಯಗಳಂದ್ರೆ ಐದು ವಾದ್ಯಗಳು ಯಾವ್ಯಾವ ಅಂದ್ರೆ ತಾಳ, ಶ್ರುತಿ, ಚಮಾಳ, ಓಲಗ ಮತ್ತು ಕರಡೆ ಅಂತಕ್ಕಂಥದ್ದು. ಓಕೆ ಓಕೆ ಅದಾನಂತರ ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಕಂಸಾಳೆ ಎಂಬ ಹೆಸರು ಹೇಗೆ ಬಂದಿತು ಅಂತ ಕೇಳಿದ್ರೆ ಉತ್ತರ, ಸಂಸ್ಕೃತದ ಕಂಸತಾಳ್ಯ ಪದದ ತದ್ಭವ ರೂಪವೇ ಕಂಸಾಳೆ ಎಂದಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ಮೂರನೇ ಒಂದು ಪ್ರಶ್ನೆ ನೋಡಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಡೊಳ್ಳು ಕುಣಿತ ಯಾವ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ ಅಂತ ಕೇಳಿದರೆ ಉತ್ತರ ಉ ಅಂತ ಬರೋದು, ಡೊಳ್ಳು ಕುಣಿತ ಬೀರೇಶ್ವರ ಸಂಪ್ರದಾಯಕ್ಕೆ ಸೇರಿದ ಹಾಲು ಮತ ಸಮುದಾಯದ ಕುಣಿತವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ನಾಲ್ಕನೇ ಪ್ರಶ್ನೆಯಲ್ಲಿ ಉತ್ತರ ನೋಡ್ತಾ ಹೋಗೋಣ. ಇಲ್ಲಿ ನಾಲ್ಕನೇ ಪ್ರಶ್ನೆ, ಬರಮ ದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ಯಾವಾಗ ನಡೆಯುತ್ತದೆ ಅಂತ ಕೇಳಿದರೆ. ಓಕೆನಾ? ಉತ್ತರ, ಬರಮ ದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮವು ಶ್ರಾವಣ ಸೋಮವಾರ, ಅದಾದ ನಂತರ ಅಮಾವಾಸ್ಯೆಯ ದಿನ ಮತ್ತು ಯುಗಾದಿಯಂದು ಪಲ್ಲಕ್ಕಿ ಉತ್ಸವ ತರುವಾಗ ನಡೆಯುತ್ತದೆ ಅಂತಕ್ಕಂಥದ್ದು. ಇದು ಚೆನ್ನಾಗಿ ನೆನಪಿಡ್ರಿ. ಶ್ರಾವಣ ಸೋಮವಾರ, ಅಮಾವಾಸ್ಯೆ ದಿನ ಮತ್ತು ಯುಗಾದಿಯಂದು ಪಲ್ಲಕ್ಕಿ ಉತ್ಸವ ತರುವಾಗ, ಇದು ಚೆನ್ನಾಗಿ ನೆನಪಿಟ್ಕೋರಿ. ಓಕೆ, ಐದನೇ ಪ್ರಶ್ನೆ ನೋಡಿ, ಯಕ್ಷಗಾನದ ಮೂರು ಶೈಲಿಗಳು ಯಾವುವು ಅಂತ ಕೇಳಿದರೆ. ಓಕೆ, ಉತ್ತರ, ಯಕ್ಷಗಾನದ ಮೂರು ಶೈಲಿಗಳೆಂದರೆ ಈ ರೀತಿಯಾಗಿ ಬರೀತಾ ಹೋಗಿ ನಿಮಗೆ ಚೆನ್ನಾಗಿ ನೆನಪಿಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಮೊದಲನೇದು ತೆಂಕುತಿಟ್ಟು, ಎರಡನೇದು ಬಡಗುತಿಟ್ಟು, ಮೂರನೇದು ಬಡ ಬಡಗುತಿಟ್ಟು ಅಂತಕ್ಕಂಥದ್ದು. ಓಕೆ ನಮ್ಮ ಮಕ್ಕಳೇ, ರೈಟ್. ಅದಾದ ನಂತರ ಇಲ್ಲಿ ಆ ನೋಡಿದ್ವಿ, ಇಲ್ಲಿ ಆ ನೋಡಿದಾರೆ ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ, ಇವು ನೋಡ್ತಾ ಹೋಗೋಣ. ಓಕೆ ಮಕ್ಕಳೇ, ಆ ಅಂತಕ್ಕಂಥದ್ದು ಬರ್ದು ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರೀರಿ. ಓಕೆ, ಇದರಲ್ಲಿ ಮೊದಲನೇ ಪ್ರಶ್ನೆ, ವೀರಗಾಸೆ ಕುಣಿತದ ವೇಷಭೂಷಣಗಳು ಹೇಗಿರುತ್ತವೆ ವಿವರಿಸಿ ಅಂತ ಕೇಳಿದರೆ. ಓಕೆನಾ? ಉತ್ತರ ಅಂತಕ್ಕಂಥದ್ದು ಹೂ ಅಂತಕ್ಕಂಥ ಬರ್ದು, ವೀರಗಾಸೆ ಕುಣಿತದವರ ವೇಷಭೂಷಣ ವಿಶೇಷವಾಗಿರುತ್ತದೆ. ಬಿಳಿಯ ಪಂಜೆಯ ವೀರಗಚ್ಚೆ, ತಲೆಗೆ ಅರಿಶಿಣ ಅಥವಾ ನೀಲಿ ಬಣ್ಣದ ರುಮಾಲು, ಕಾವಿ ಬಣ್ಣದ ಕಸೆಯಂಗಿ, ಕೊರಳಲ್ಲಿ ರುದ್ರಾಕ್ಷಿ ಸರ, ಹಣೆಗೆ ವಿಭೂತಿ, ಕರ್ಣಕುಂಡಲ ಅಂದ್ರೆ ಕಿವಿಗೆ, ಓಕೆನಾ, ಕರ್ಣಕುಂಡಲ, ಸೊಂಟಪಟ್ಟಿ, ಬಿಚ್ಚುಗತ್ತಿ ಹಾಗೂ ಕಾಲ್ಗೆಜ್ಜೆ ಧರಿಸಿರುತ್ತಾರೆ ಅಂತಕ್ಕಂಥದ್ದು ನೋಡ್ಬೋದು. ಈ ರೀತಿಯಾಗಿ ಇರ್ತದೆ ವೇಷಭೂಷಣ. ಓಕೆ, ಅದಾದ ನಂತರ ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ, ದೇವರ ಗುಡ್ಡರಿಗೆ ಕಂಸಾಳೆಯ ಬಗ್ಗೆ ಇರುವ ಗೌರವ ಭಾವನೆ ಹೇಗೆ ವ್ಯಕ್ತಗೊಂಡಿದೆ ವಿವರಿಸಿ ಅಂತ ಕೇಳಿದರೆ. ಹೇಗೆ ವ್ಯಕ್ತಗೊಂಡಿದೆ? ಉತ್ತರ, ಕಂಸಾಳೆಯ ಮಹಿಮೆ ಅಪಾರ ಎಂದು ಭಾವಿಸುವ ಗುಡ್ಡರು ಅದನ್ನು ಕೈಗೆತ್ತಿಕೊಳ್ಳುವ ಮೊದಲು ಏಳ್ಮಳೆ ಹೆತ್ತಯ್ಯ ನಮ್ಮಪ್ಪಾಜಿ ಮಾಯ್ಕಾರ ಮಹಾದೇವ, ನಿನ್ನ ಪಾದವೇ ಗತಿ ಕಣಪ್ಪ, ಶರಣು ಶರಣಾರ್ಥಿ ಎಂದು ನಮಸ್ಕರಿಸಿ ಕಣ್ಣಿಗೊತ್ತಿಕೊಂಡು ಅನಂತರ ಬಾರಿಸಲು ಪ್ರಾರಂಭಿಸುವರು ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ಇಲ್ಲಿ ಮೂರನೇ ಪ್ರಶ್ನೆ ಕೊಟ್ಟಿದ್ದಾರೆ. ಮೂರನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಏನ, ಬರಮದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ಹೇಗೆ ನಡೆಯುತ್ತದೆ ಅಂತ ಕೇಳಿದ್ದಾರೆ. ಉತ್ತರ ನೋಡಿ ಮಕ್ಕಳೇ, ಬರಮದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ನಡೆಯುತ್ತದೆ. ಅದರಂತೆ ಭಕ್ತರು ದೇವರ ಮುಮ್ಮೇಳದವರಾಗಿ ಒಬ್ಬರು ಡೊಳ್ಳು ಬಾರಿಸುತ್ತಾ ಹಾಡು ಹೇಳುತ್ತಾರೆ. ಹಿಮ್ಮೇಳದಲ್ಲಿ ಹಲವರು ತಾಳ ಮತ್ತು ಕೊಳಲು ಬಾರಿಸುತ್ತಾ ಮುಮ್ಮೇಳದವರು ಹೇಳಿಕೊಟ್ಟ ಹಾಡಿಗೆ ಭಾಗವನ್ನು ಹೇಳುತ್ತಾರೆ. ಸ್ವಾಮಿ ನಮ್ಮಯ ದೇವರು ಬಂದಾನ ಬನ್ನಿರೇ ಗುರುವೇ, ನಮ್ಮಯ ದೇವರು ಬಂದಾನ ಬನ್ನಿರೇ ಎಂದು ಡೊಳ್ಳಿನ ಹಾಡು ಆರಂಭವಾಗುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ ರೈಟ್, ಮುಂದಿನ ಮುಂದಿನ ಪ್ರಶ್ನೆ ನೋಡ್ತೋಣ. ನಾಲ್ಕನೇ ಪ್ರಶ್ನೆ ನೋಡಿ, ಯಕ್ಷಗಾನದಲ್ಲಿ ತೆಂಕುತಿಟ್ಟು ಮತ್ತು ಬಡಗುತಿಟ್ಟುಗಳ ವೈಶಿಷ್ಟ್ಯವೇನು ವಿವರಿಸಿ ಅಂತ ಕೇಳಿದರೆ ಉತ್ತರ, ಯಕ್ಷಗಾನದಲ್ಲಿ ತೆಂಕುತಿಟ್ಟಿನ ಚೆಂಡೆ ವಾದಕರಿಗೆ ಚೆಂಡೆ ವಾದಕನಿಗೆ ಆಸನ ವ್ಯವಸ್ಥೆ ಇರುವುದಿಲ್ಲ. ಪಾತ್ರಧಾರಿಗಳಿಗೆ ಒಂದು ಸಿಂಹಾಸನವಿರುತ್ತದೆ ಅಂತಕ್ಕಂಥದ್ದು. ಅದಂದ್ರೆ ಬಡಗುತಿಟ್ಟು. ಬಡಗುತಿಟ್ಟಿನಲ್ಲಿ ಇದರ ಬದಲಿಗೆ ರಥದ ಆಕೃತಿಯ ಆಸನವನ್ನು ಸಾಂಪ್ರದಾಯಿಕವಾಗಿ ಬಳಸುತ್ತಾರೆ ಅಂತಕ್ಕಂಥದ್ದು ಕಂಡು ಬರ್ತೇವೆ. ಓಕೆ, ಈಗ ಐದನೇ ಪ್ರಶ್ನೆ ನೋಡಿ ಮಕ್ಕಳೇ, ಚೌಕಿಯಲ್ಲಿ ನಡೆಯುವ ವಿಶೇಷಗಳೇನು ವಿವರಿಸಿ ಅಂತ ಹೇಳಿ ಕೇಳಿದೆ. ಉತ್ತರ, ರಂಗಸ್ಥಳ ಸಮೀಪವಿರುವ ನೇಪಥ್ಯವೇ ಚೌಕಿ ಅಥವಾ ಬಣ್ಣದ ಮನೆ. ಭಾಗವತರು ಹಿಮ್ಮೇಳ ಹಾಗೂ ಪಾತ್ರಧಾರಿಗಳೊಂದಿಗೆ ಇಲ್ಲಿಗೆ ಆಗಮಿಸುತ್ತಾರೆ. ಪಾತ್ರಧಾರಿಗಳು ತಮ್ಮ ಬಣ್ಣಗಳನ್ನು ತಾವೇ ಹಚ್ಚಿಕೊಳ್ಳುತ್ತಾರೆ. ಮೊದಲು ಚೌಕಿಯಲ್ಲಿ ಗಣಪತಿ ಪೂಜೆ ನಡೆಯುತ್ತದೆ. ತದನಂತರ ಕೋಡಂಗಿಗಳು ರಂಗ ಪ್ರವೇಶಿಸುವ ರಂಗ ಪ್ರವೇಶಿಸುವರು ಅಂತಕ್ಕಂಥದ್ದಾಗಿರುತ್ತೆ. ಓಕೆ, ಇಲ್ಲಿ ಎರಡು ಮೂರು ವಾಕ್ಯಗಳಾದ ನಂತರ ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಇವು ನಾಲ್ಕು ಎಂಟು ಹತ್ತು ವಾಕ್ಯಗಳ ಉತ್ತರ ಪ್ರಶ್ನೆಗಳು ನೋಡ್ತಾ ಉತ್ತರ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರೀರಿ. ಆ ನಂತರದಲ್ಲಿ ಮೊದಲನೇ ಪ್ರಶ್ನೆ, ವೀರಗಾಸೆ ನರ್ತಕನ ಒಡಪಿನೊಂದಿಗಿನ ಕುಣಿತ ಹೇಗಿರುತ್ತದೆ ಅಂತೇಳಿ ಕೇಳಿರ್ತಕ್ಕಂಥದ್ದು ಪ್ರಶ್ನೆಯಲ್ಲಿ. ಉತ್ತರ, ಆಹಾ ರುದ್ರ ಆಹಾ ದೇವ ಎಂದು ವೀರಗಾಸೆಯ ನರ್ತಕ ಹೇಳುವ ಒಡಪಿನೊಂದಿಗೆ ಕುಣಿತ ಪ್ರಾರಂಭವಾಗುತ್ತದೆ. ಈ ಕುಣಿತದಲ್ಲಿ ವೀರಭದ್ರ ಹುಟ್ಟಿದ ಸಂದರ್ಭದ ವರ್ಣನೆ ಮಾಡಲಾಗುತ್ತದೆ. ಈ ರೀತಿಯಲ್ಲಿ ಒಡಪನ್ನು ಹೇಳಲಾಗುತ್ತದೆ. ವೀರಭದ್ರ ದೇವರು ಹುಟ್ಟಿದ ರೂಪ ಎಂತು ಎಂದೊಡೆ ಹುಟ್ಟಿದಾಗಲೇ ಹೂವಿನ ಗಾಸೆ, ಮಂಜುಳಾಗಾಸೆ, ಬ್ರಹ್ಮಗಾಸೆ, ವಿಷ್ಣುಗಾಸೆ, ರುದ್ರಗಾಸೆ, ಮೆಟ್ಟಿದ ಹೊನ್ನಾವಿಗೆ ಸಾವಿರ ಶಿರ, ಮೂರು ಸಾವಿರ ನಯನ, ಎರಡು ಸಾವಿರ ಭುಜ, ಕೆಕ್ಕರಿಸಿದ ಕಣ್ಣು, ಜುಂಜುಮಂಡೆ ಇಂತಪ್ಪ ಶ್ರೀ ವೀರಭದ್ರ ದೇವರು ಹೋಮದ ಕುಂಡದ ಒಳಗೆ ಹೇಗೆ ಬರುತ್ತಾರೆಂದರೆ ಅಂತಕ್ಕಂಥದ್ದು ನೋಡಿ. ಮುಂದೆ ನೋಡ್ತೋಣ.
ವೀರಗಾಸೆಯ ನರ್ತಕನು ದಕ್ಷಯಾಗ, ವೀರಭದ್ರನ ಜನನ ಮತ್ತು ವೀರಭದ್ರನ ವಿಜಯ ಮುಂತಾದ ಒಡಪುಗಳನ್ನು ಹೇಳುತ್ತಾನೆ. ಇದಕ್ಕೆ ಖಡ್ಗ ಖಡ್ಗ ಎಂದು ಕರೆಯುತ್ತಾರೆ. ಉತ್ತರ ಕರ್ನಾಟಕದಲ್ಲಿ ಒಡಪು ಎನ್ನುವರು. ಮತ್ತೊಬ್ಬ ವ್ಯಕ್ತಿ ಭಲರೇ ವೀರ, ಆಹಾ ವೀರ ಎಂದು ಕಾಕು ಹೇಳುತ್ತಾ ಜಾಗಟೆ ಬಡಿಯುತ್ತಾ ನಿಧಾನವಾಗಿ ವೀರಭದ್ರನ ಸುತ್ತ ತಿರುಗುತ್ತಾನೆ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಎರಡನೇ ಪ್ರಶ್ನೆ ನೋಡಿ, ಬೀಸು ಕಂಸಾಳೆಯ ವೈಶಿಷ್ಟ್ಯತೆಯನ್ನು ವಿವರಿಸಿ ಅಂತ ಕೇಳಿದೆ. ಓಕೆನಾ? ಉತ್ತರ, ಬೀಸು ಕಂಸಾಳೆಯ ದೇವರ ಗುಡ್ಡರ ವಿಶಿಷ್ಟ ನೃತ್ಯ ಕರ್ನಾಟಕ ಜನಪದ ನೃತ್ಯಗಳಲ್ಲಿ ಅಪೂರ್ವವಾದುದು. ಇದರಲ್ಲಿ ತಾರ್ಬಟ್ಲು, ತಟ್ಬಟ್ಲು ಮುಂತಾದ ಬಗೆಗಳಿವೆ. ನಾಲ್ಕು ಮಂದಿ ಗುಡ್ಡರು ಒಂದು ಕಡೆ ನಿಂತು ಲಿಂಗಬ ಮುದ್ದು ಲಿಂಗಬ ಮುದ್ದು ಲಿಂಗಬ ನಮ್ಮ ಮುದ್ದು ಮಾರಯ್ಯನ ಲಿಂಗಬ ಎಂದು ಹಾಡುತ್ತಾರೆ. ಕಂಸಾಳೆ ಹಿಡಿದ ಗುಡ್ಡ ತಾಳಕ್ಕೆ ತಕ್ಕಂತೆ ವಿವಿಧ ವಿನ್ಯಾಸಗಳಲ್ಲಿ ಬಾರಿಸುತ್ತಾ ಕುಣಿಯುತ್ತಾನೆ. ತಲೆಯ ಮೇಲೆ, ಬೆನ್ನ ಹಿಂದೆ, ಕಾಲ ಕೆಳಗೆ ಕುಳಿತು ನಿಂತು ಬಾಗಿ ಬಳುಕಿ ತೀವ್ರಗತಿಯಲ್ಲಿ ನರ್ತಿಸುವ ಭಂಗಿ ಆಶ್ಚರ್ಯಕರ ಹಾಗೂ ಅದ್ಭುತ. ಒಮ್ಮೊಮ್ಮೆ ಇಬ್ಬರು ಗುಡ್ಡರು ಕಲೆತು ನರ್ತಿಸುವುದುಂಟು. ಒಬ್ಬರ ಕಂಸಾಳೆ ಮತ್ತೊಬ್ಬರು ಕುಟ್ಟುತ್ತಾ ಕುಣಿಯುವ ವೈಖರಿ ಆಕರ್ಷಕವಾಗಿರುತ್ತ ಆಕರ್ಷಕವಾಗಿರುತ್ತದೆ ಅಂತ ನೋಡ್ಬೋದು. ಓಕೆ ಮಕ್ಕಳೇ, ಮೂರನೇ ಪ್ರಶ್ನೆ ನೋಡಿ ಮಕ್ಕಳೇ, ಡೊಳ್ಳು ಬಾರಿಸುವ ಕಲಾವಿದರ ವೇಷಭೂಷಣಗಳು ಹೇಗಿರುತ್ತವೆ ಅಂತ ಕೇಳಿದರೆ. ಓಕೆ, ಉತ್ತರ ನೋಡಿ ಮಕ್ಕಳೇ, ಡೊಳ್ಳು ಚರ್ಮವಾದ್ಯ. ಪೊಳ್ಳು ಪಡಗದ ಎರಡು ಬಾಯಿಗಳಿಗೆ ತೊಗಲು ಹೊದಿಸಿದ ಎರಡು ಪರಡೆ ಪರಡೆಗಳನ್ನಿಟ್ಟು ಹಗ್ಗದಿಂದ ಬಿಗಿದಿರುತ್ತಾರೆ. ಬಲಗೈಯಲ್ಲಿ ಬಾರಿಸುವ ಗುಣಿ ಇರುತ್ತದೆ. ಸಾಮಾನ್ಯವಾಗಿ ಡೊಳ್ಳು ಬಾರಿಸುವವರು ದೇಹದ ಮೇಲುಭಾಗಕ್ಕೆ ಕರಿಯ ಕಂಬಳಿಯನ್ನು ಸೊಂಟದ ಭಾಗಕ್ಕೆ ಮೊಳಕಾಲು ಮೇಲೆ ಬರುವಂತೆ ಕಚ್ಚೆ ಪಂಜೆಯನ್ನು ಉಡುತ್ತಾರೆ. ಕೆಲವೊಮ್ಮೆ ಹುಲಿಯ ಚರ್ಮದ ರೀತಿಯ ಉಡುಪನ್ನೂ ಧರಿಸುತ್ತಾರೆ. ಕುಣಿತದ ಕಾಲಕ್ಕೆ ವಾದ್ಯಗಾರರು ಹಸಿರು ಇಲ್ಲವೇ ಕೆಂಪು ಬಣ್ಣದ ಗಗ್ಗರಿ ಅಂಗಿ ಟೊಪ್ಪಿಗೆ ತೊಡುವರು. ಎರಡೂ ಕೈಗಳಲ್ಲೂ ಅದೇ ಬಣ್ಣದ ಕರವಸ್ತ್ರ ಹಿಡಿದಿರುತ್ತಾರೆ. ಕುಣಿತಕ್ಕೆ ಹಿನ್ನೆಲೆಯಾಗಿ ಡೊಳ್ಳು, ತಾಳ ಮತ್ತು ಕೊಳಲು ಇರುತ್ತವೆ ಅಂತಕ್ಕಂದು ನೋಡ್ಬೋದು. ಓಕೆ ನಮ್ಮ ಮಕ್ಕಳೇ, ರೈಟ್. ಮುಂದಿನ ಪ್ರಶ್ನೆ ನೋಡ್ತೋಣ.
ನಾಲ್ಕನೇ ನೋಡಿ, ಯಕ್ಷಗಾನದ ವೈಶಿಷ್ಟ್ಯ ಹಾಗೂ ಪೂರ್ವರಂಗದ ಉದ್ದೇಶವೇನು ಅಂತೇಳಿ ಕೇಳಿದರೆ ಉತ್ತರ ನೋಡ್ತಾ ಹೋಗೋಣ. ಯಕ್ಷಗಾನದ ಪೂರ್ವರಂಗ ವಿಶಿಷ್ಟವಾದುದು. ಮೊದಲು ಚೌಕಿಯಲ್ಲಿ ಗಣಪತಿ ಪೂಜೆ ನಡೆಯುತ್ತದೆ. ತದನಂತರ ಕೋಡಂಗಿಗಳು ರಂಗ ಪ್ರವೇಶಿಸುವರು. ಗಣಪತಿ ಸ್ತುತಿಯ ಬಳಿಕ ವಿಷ್ಣು, ಪರಮೇಶ್ವರ, ದುರ್ಗೆ ಮೊದಲಾದ ದೇವತೆಗಳ ಸ್ತುತಿಯನ್ನು ಭಾಗವತರು ಭಾಗವತರು ಮಾಡುತ್ತಾರೆ. ಹಾಡಿನ ನಂತರ ಭಾಗವತರಿಂದ ಸಭಾವಂದನೆ, ಅನಂತರ ಕೋಡಂಗಿಗಳು ಕುಣಿದು ಕುಪ್ಪಳಿಸಿ ಪ್ರೇಕ್ಷಕರನ್ನು ರಂಜಿಸುತ್ತಾರೆ ಅಂತಕ್ಕಂಥದ್ದು. ಓಕೆ, ಹಾಗೆ ಮುಂದೆ ನೋಡ್ತಾ ಹೋಗಾರೆ, ಅನಂತರ ಬಾಲಗೋಪಾಲರ ಆಗಮನ ಹಾಗೂ ಸ್ತ್ರೀ ವೇಷಗಳ ಕುಣಿತ. ಪುರುಷರೇ ಸ್ತ್ರೀ ವೇಷ ಹಾಕುವುದು ಯಕ್ಷಗಾನ ವೈಶಿಷ್ಟ್ಯ. ಯಕ್ಷಗಾನದ ಪೂರ್ವರಂಗ ಎಂದು ಕರೆಯಲಾಗುವ ಬಾಲಗೋಪಾಲ ಸ್ತ್ರೀ ವೇಷಗಳ ಉದ್ದೇಶ ಮುಂದಿನ ಕಥಾಪ್ರಸಂಗಕ್ಕೆ ಪ್ರೇಕ್ಷಕರನ್ನು ಮಾನಸಿಕವಾಗಿ ಅಣಿಗೊಳಿಸುವುದೇ ಆಗಿದೆ. ಪುನಃ ದೇವತಾಸ್ತುತಿ ಆದ ನಂತರ ಅಂದಿನ ಪ್ರಸಂಗಕ್ಕೆ ಸಂಬಂಧಿಸಿದಂತೆ ಒಡ್ಡೋಲಗ ಪ್ರಾರಂಭವಾಗುತ್ತದೆ. ಪಾತ್ರಧಾರಿಗಳು ಭಾಗವತರಿಗೆ ಅನಂತರ ರಂಗಸ್ಥಳಕ್ಕೆ ವಂದಿಸಿ ಕುಣಿದು ತಮ್ಮ ಸಾಮರ್ಥ್ಯ ಪ್ರದರ್ಶಿಸುತ್ತಾರೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ ಮಕ್ಕಳೇ, ರೈಟ್. ಈಗ ಈ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸಿ ನೋಡಿದ್ವಲ್ಲ, ಇಲ್ಲಿ ಈ ಇದೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಈ ಎಲ್ಲ ಒಂದು ಸಂದರ್ಭಗಳು ನೋಡ್ತಾ ಹೋಗೋಣ, ಯಾವ ರೀತಿ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ. ಈ ಅಂತಕ್ಕಂಥದ್ದು ಬರ್ದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಬರೀರಿ. ಓಕೆ, ಮೊದಲನೇ ಸಂದರ್ಭ ಅಹಹಾ ರುದ್ರ ಅಹಹಾ ದೇವ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥ ಬರೀತಾ ಹೋಗಿ. ಈ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಓಕೆ, ಇದು ಆಯ್ಕೆ. ಸಂದರ್ಭ ನೋಡಿದ್ರೆ ವೀರಗಾಸೆಯ ಕುಣಿತ ಒಡಪಿನೊಂದಿಗೆ ಹೇಗೆ ಆರಂಭವಾಗುತ್ತದೆ ಎಂದು ವಿವರಿಸುವ ಸಂದರ್ಭದಲ್ಲಿ ಈ ಮಾತು ಹೇಳಲಾಗಿದೆ. ಅಹಹಾ ರುದ್ರ ಅಹಾ ದೇವ ಎಂದು ವೀರಗಾಸೆಯ ನರ್ತಕ ಹೇಳುವ ಒಡಪಿನೊಂದಿಗೆ ಕುಣಿತ ಪ್ರಾರಂಭವಾಗುತ್ತದೆ. ಈ ಕುಣಿತದಲ್ಲಿ ವೀರಭದ್ರ ಹುಟ್ಟಿದ ಸಂದರ್ಭದ ವರ್ಣನೆ ಮಾಡಲಾಗುತ್ತದೆ ಅಂತಕ್ಕಂಥ ನೋಡ್ಬೋದು. ಆ ನಂತರ ಸ್ವಾರಸ್ಯ ಅಂತಕ್ಕಂಥ ಬರ್ರಿ. ವೀರಗಾಸೆಯ ಹೆಸರಿಗೆ ತಕ್ಕಂತೆ ಉತ್ಸಾಹ ತುಂಬಿದ ವೀರತನದ ಮಾತುಗಳಿಂದ ಕುಣಿತ ಆರಂಭವಾಗುವುದು ಸ್ವಾರಸ್ಯವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಎರಡನೇ ಸಂದರ್ಭ ನೋಡ್ತಾ ಹೋಗೋಣ. ಎರಡನೇ ಒಂದು ಸಂದರ್ಭ ನೋಡಿ, ಭಲರೇ ವೀರ ಅಹಹಾ ವೀರ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥ ಮೊದಲು ಬರಿತಾ ಹೋಗಿ. ಈ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥ ಬರ್ರಿ. ಸಂದರ್ಭ, ವೀರಗಾಸೆಯ ಕುಣಿತದ ಸಂದರ್ಭದಲ್ಲಿ ನೃತ್ಯಗಾರ ಖಡ್ಗ ಅಥವಾ ಒಡಪಿನೊಂದಿಗೆ ಕುಣಿತ ಪ್ರಾರಂಭ ಪ್ರಾರಂಭಿಸುತ್ತಾನೆ. ಅದಕ್ಕೆ ಉತ್ತೇಜನ ನೀಡುವಂತೆ ಮತ್ತೊಬ್ಬ ಭಲರೇ ವೀರ, ಅಹಹ ವೀರ ಎಂದು ಕಾಕು ಹೇಳುತ್ತಾ ಜಾಗಟೆ ಬಡಿಯುತ್ತಾ ನಿಧಾನವಾಗಿ ವೀರಭದ್ರನ ಸುತ್ತ ತಿರುಗುತ್ತಾನೆ ಎಂದು ಈ ಸಂದರ್ಭದಲ್ಲಿ ಹೇಳಲಾಗಿದೆ ಅಂತ ನೋಡಬಹುದು. ಸ್ವಾರಸ್ಯ ನೋಡಿದರೆ ವೀರಗಾಸೆ ಸಂಪ್ರದಾಯದಲ್ಲಿ ಒಡಪಿಗೆ ತಕ್ಕಂತೆ ಕಾಕು ಹಾಕುತ್ತಾ ಕುಣಿಯುವವನಿಗೆ ಪ್ರೇರಣೆ ನೀಡುವುದು ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ಇಲ್ಲಿ ಮೂರನೇ ಒಂದು ಸಂದರ್ಭ ನೋಡಿ ಮಕ್ಕಳೇ. ಮೂರನೇ ಸಂದರ್ಭ ನೋಡಿ, ಏಳ್ಮಳೆ ಹೆತ್ತಯ್ಯ ನಮ್ಮಪ್ಪಾಜಿ ಅಂತಕ್ಕಂಥದ್ದು. ಉತ್ತರ ಇಲ್ಲಿ ಆಯ್ಕೆ ನೋಡಿ, ಈ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಸಂದರ್ಭ ನೋಡಿದರೆ ಕಂಸಾಳೆ ನೃತ್ಯವು ಮಲೆಯ ಮಹದೇಶ್ವರನ ಭಕ್ತರ ನೃತ್ಯವಾಗಿದೆ. ಕಂಸಾಳೆಯು ಕಾಣಿಕೆ ಪಡೆಯುವ ಪಾತ್ರೆಯೂ ಆಗಿದ್ದು ಅರ್ಪಿಸುವ ಕಾಣಿಕೆ ಮಲೆಯ ಮಹದೇಶ್ವರನಿಗೆ ಸಮರ್ಪಿತವಾದಂತೆಯೇ ಎಂಬ ಭಾವನೆ ಗುಡ್ಡನಿಗೂ ದಾನಿಗೂ ಇರುತ್ತದೆ. ಕಂಸಾಳೆಯ ಮಹಿಮೆ ಅಪಾರ ಎಂದು ಭಾವಿಸುವ ಗುಡ್ಡರು ಇದನ್ನು ಪೂಜಿಸುತ್ತಾರೆ. ಕಂಸಾಳೆಯನ್ನು ಕೈಗೆತ್ತಿಕೊಳ್ಳುವ ಮೊದಲು ಈ ಮೇಲಿನಂತೆ ಹೇಳುತ್ತಾ ನಮಸ್ಕರಿಸಿ ಬಾರಿಸಲು ಪ್ರಾರಂಭಿಸುವರು ಅಂತಕ್ಕಂಥದ್ದಾಗಿರುತ್ತೆ. ಇದರಲ್ಲಿ ಸ್ವಾರಸ್ಯ ನೋಡಿದರೆ ಕಂಸಾಳೆ ಗುಡ್ಡರಿಗೆ ಹಾಗೂ ಮಹದೇಶ್ವರನ ಬಗ್ಗೆ ಹೊಂದಿರುವ ಭಕ್ತಿ ಗೌರವಗಳು ಈ ಮಾತುಗಳಲ್ಲಿ ಸ್ವಾರಸ್ಯಕರವಾಗಿ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿವೆ ಅಂತ ವ್ಯಕ್ತವಾಗಿದೆ ಅಂತ ನೋಡ್ಬೋದು. ಓಕೆ, ಮುಂದಿನ ಸಂದರ್ಭ ನೋಡ್ತೋಣ. ನಾಲ್ಕನೇ ಸಂದರ್ಭ, ಸ್ವಾಮಿ ನಮ್ಮಯ ದೇವರು ಬಂದಾನ ಬನ್ನಿರೇ ಅಂತಕ್ಕಂಥದ್ದು. ಉತ್ತರ ನೋಡಿ, ಆಯ್ಕೆ ಅಂತಕ್ಕಂಥದ್ದು ಈ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ಬೋದು. ಸಂದರ್ಭ ನೋಡಿದರೆ ಡೊಳ್ಳು ಕುಣಿತದ ಸಂದರ್ಭದಲ್ಲಿ ಹಾಡಲಾಗುವ ಹಾಡಿನ ವೈಶಿಷ್ಟ್ಯದ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಅವರು ಹಾಡುವ ಹಾಡನ್ನು ಉದಾಹರಿಸಲಾಗಿದೆ ಅಂತಕ್ಕಂಥದ್ದು. ಯುಗಾದಿಯಂದು ಪಲ್ಲಕ್ಕಿ ಉತ್ಸವ ತರುವ ತರುವಾಯ ಭರಮ ದೇವರ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ನಡೆಯುತ್ತದೆ. ತಾಳ ಮತ್ತು ಕೊಳಲು ಬಾರಿಸುತ್ತಾ ಮುಮ್ಮೇಳದವರು ಹೇಳಿಕೊಟ್ಟ ಹಾಡಿನ ಭಾಗವನ್ನು ಹೇಳುತ್ತಾರೆ ಅಂತಕ್ಕಂಥ ನೋಡ್ಬೋದು. ಓಕೆ, ಸ್ವಾರಸ್ಯ ನೋಡಿದರೆ ಡೊಳ್ಳು ಕುಣಿತದಲ್ಲಿ ಹೇಳುವ ಕಥನ ಕವನಗಳಿಗೆ ರಗಳೆ ಬಳಸಿರುವುದು ಹಾಗೂ ತಾಳ ಮೇಳದಿಂದ ಕೂಡಿದ ಹಾಡನ್ನು ಜತನವಾಗಿ ಕಾಯ್ದುಕೊಂಡು ಬಂದಿರುವುದು ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆ, ರೈಟ್. ಅದಾದ ನಂತರ ಇಲ್ಲಿ ಐದನೇ ಸಂದರ್ಭ ನೋಡಿ ಮಕ್ಕಳೇ, ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನೆ. ಉತ್ತರ ಆಯ್ಕೆ ಅಂತಕ್ಕಂಥದ್ದು ಈ ವಾಕ್ಯವನ್ನು ಜನಪದ ಕಲೆಗಳ ವೈಭವ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಯಕ್ಷಗಾನದ ಪ್ರಸಂಗಗಳನ್ನು ರಚಿಸುವಾಗ ಪ್ರಮುಖವಾಗಿ ಪರಿಪಾಲಿಸುವ ತತ್ವವನ್ನು ಕುರಿತು ಈ ಸಂದರ್ಭದಲ್ಲಿ ಹೇಳಲಾಗಿದೆ ಅಂತಕ್ಕಂಥದ್ದು. ಯಕ್ಷಗಾನ ಜನರಲ್ಲಿ ಧಾರ್ಮಿಕ ಮತ್ತು ನೀತಿ ಪ್ರಜ್ಞೆಗಳನ್ನು ಬೆಳೆಸಲು ಸಹಕಾರಿಯಾಗಿದೆ.
ಯಕ್ಷಗಾನ ಪ್ರಸಂಗ ರಚಿಸು ರಚಿಸಿದವರು ದುಷ್ಟ ನಿಗ್ರಹ ಪರಿಪಾಲನೆ ತತ್ವವನ್ನು ಪ್ರಸಂಗಗಳಲ್ಲಿ ಅಳವಡಿಸಿ ಅಳವಡಿಸುತ್ತಾರೆ ಅಂತ ನೋಡ್ಬೋದು. ಓಕೆ, ಸ್ವಾರಸ್ಯ. ಯಕ್ಷಗಾನ ಕೇವಲ ಮನರಂಜನೆ ಮಾತ್ರವಾಗಿರದೆ ಜನರಲ್ಲಿ ಮೌಲ್ಯಗಳನ್ನು ಬೆಳೆಸುವ ಮಾಧ್ಯಮವಾಗಿರುವುದು ಸ್ವಾರಸ್ಯಕರವಾಗಿದೆ ಅಂತ ನೋಡ್ಬೋದು. ಓಕೆ ಮಕ್ಕಳೇ, ಮುಂದಿನ ನೋಡ್ತೋಣ. ಇಲ್ಲಿ ಮಕ್ಕಳೇ, ಸಂದರ್ಭ ಸಹಿತ ಸ್ವಾರಸ್ಯ ಅಂತಕ್ಕಂಥದ್ದಾಯ್ತಲ್ಲ. ಇಲ್ಲಿ ಉ ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಸಂಭಾವ್ಯ ಉತ್ತರಗಳನ್ನು ನೀಡಿದೆ. ಅವುಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಮೊದಲನೇ ಒಂದು ಪುಟ್ಟ ನೋಡಿ, ವೀರಗಾಸೆ ಡ್ಯಾಶ್ ಸಂಪ್ರದಾಯಕ್ಕೆ ಸೇರಿದ ನೃತ್ಯ. ಯಾವ್ದಂದ್ರಿನ ಶೈವನ, ವೈಷ್ಣವನ, ವೀರೇಶ್ವರನ, ಶ್ರೀ ವೈಷ್ಣವ ಅಂದ್ರಿನ ಶೈವ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇದನ್ನ ಇಲ್ಲಿ ಬರಿತಾ ಹೋಗಿ ಮಕ್ಕಳೇ. ಓಕೆ, ಆ ನಂತರ ಎರಡನೇ ನೋಡಿ, ಕಂಸಾಳೆ ಕಂಸಾಳೆ ಗುಡ್ಡರು ಕಂಸಾಳೆಯನ್ನು ಕೈಗೆತ್ತಿಕೊಳ್ಳುವ ಮೊದಲು ಡ್ಯಾಶ್ ದೇವರನ್ನು ಸ್ಮರಿಸುತ್ತಾರೆ. ಯಾವ ದೇವರನ್ನು ಸ್ಮರಿಸ್ತಾರೆ ಅಂದ್ರೆಗಿನ ಭೈರೇಶ್ವರ, ಮಹದೇಶ್ವರ, ನಂಜುಂಡೇಶ್ವರ, ವೈದ್ಯೇಶ್ವರ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮಹಾದೇಶ್ವರ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇಲ್ಲಿ ಬರಿತಾ ಹೋಗಿ. ಓಕೆ, ಆ ನಂತರ ಮೂರನೇದು ಮೂರನೇದು ಏನ್ ಕೊಟ್ಟಿದ್ದಾರೆ ನೋಡ ಇಲ್ಲಿ, ಡೊಳ್ಳು ಕುಣಿತದ ಕಲಾವಿದರು ಹಾಡುವ ಬೀರೇಶ್ವರ ದೇವರ ಹಾಡು ಡ್ಯಾಶ್ಗೆ ಉದಾಹರಣೆ. ಭಕ್ತಿಗೀತೆ, ಭಾವಗೀತೆ, ಕಾವ್ಯಗೀತೆ, ಜನಪದ ಗೀತೆ ಅಂತ ಕೊಟ್ಟಿದ್ದಾರೆ. ಯಾವ ಗೀತೆ ಅಂದ್ರೆ ಕಾವ್ಯಗೀತೆಗೆ ಉದಾಹರಣೆ ಅಂತಕ್ಕಂಥದ್ದು ಇಲ್ಲಿ ಬರೀತಾ ಹೋಗಿ. ಓಕೆ, ಆ ನಂತರ ನಾಲ್ಕನೇ ಪ್ರಶ್ನೆ ನೋಡಿ, ಯಕ್ಷಗಾನದಲ್ಲಿ ರಂಗಸ್ಥಳದ ಸಮೀಪವಿರುವ ನೇಪಥ್ಯವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೆಯುತ್ತಾರೆ? ವೇದಿಕೆ, ತೆರೆ, ಸಂಭಾ ಸಭಾಮಂಟಪ, ಚೌಕಿ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಚೌಕಿ ಅಂತಕ್ಕಂಥ ಸರಿಯಾದ ಉತ್ತರ. ಇಲ್ಲಿ ಬರೀತಾ ಹೋಗಿ. ಓಕೆನಾ, ಮುಂದೆ ನೋಡ್ತಾ ಹೋಗೋಣ. ಮುಂದೆ ನೀವು ನೋಟ್ಸ್ ನಲ್ಲಿ ಬರೀತಾ ಹೋಗಿ ಈ ರೀತಿಯಾಗಿ. ಇಲ್ಲಿ ನೋಡಿ, ಊ ಹೊಂದಿಸಿ ಬರೆಯಿರಿ ಅಂತ ಇಲ್ಲಿ ಆ ಪಟ್ಟಿಯಲ್ಲಿ ಆ ಪಟ್ಟಿ ಇದೆ. ಓಕೆನಾ, ವೀರಭದ್ರ, ವೀರಭದ್ರ ಏನ್ ಹೇಳ್ತಾರೆ? ಒಡಪು ಅಂತಕ್ಕಂಥ ಈ ರೀತಿ ಆದ್ರೂ ಹಾಕಿ, ಅಥವಾ ಇಲ್ಲಿ ಒಂದು ಅಂತಕ್ಕಂದು ಬರೀತಾ ಹೋಗಿ. ಓಕೆ, ಕನ್ನಡದಲ್ಲಿ ಆದ್ರೂ ಬರೀ, ಇಂಗ್ಲಿಷ್ ಆದ್ರೂ ಬರೀ, ಏನ್ ಪ್ರಾಬ್ಲಮ್ ಇಲ್ಲ. ಓಕೆ, ಆ ನಂತರ ಕಂಸಾಳೆ, ಕಂಸಾಳೆ ಅಂತಕ್ಕಂಥದ್ದು ಯಾವ್ದ್ರಂದ್ರಿಗಿನ ಇಲ್ಲಿ ಕಾನ್ಸಾಳ್ಯ ಅಂತ ಒಂದು ಪದದಿಂದ ಬಂದಿರತಕ್ಕಂಥದ್ದು. ಈ ರೀತಿ ಯಾರು ಮಾರ್ಕ್ ಆದ್ರೂ ಎರಡು ನಂಬರ್ ಆದ್ರೂ ಹಾಕಿ. ಓಕೆ, ಡೊಳ್ಳು, ಡೊಳ್ಳು ಅಂತಕ್ಕಂಥದ್ದು ಇದ್ಯಾವುದು? ಚರ್ಮವಾದ್ಯ ಅಂತಕ್ಕಂಥದ್ದು. ಈ ರೀತಿ ಆದ್ರೂ ಹಾಕಿದ್ದು ಮೂರು ಅಂತ ಈ ರೀತಿ ನಂಬರ್ ಆದ್ರೂ ಹಾಕಿ. ಅದಾದ ನಂತರ ಯಕ್ಷಗಾನ, ಯಕ್ಷಗಾನ ಅಂತದ್ದು ಏನಂದ್ರಿಗಿನ ಭಾಗವತ ಅಂತಕ್ಕಂಥದ್ದು. ಓಕೆ, ಆ ನಂತರ ಮಹದೇಶ್ವರ, ಮಹದೇಶ್ವರ ಏಳ್ಮೇಳೆ ಹೆತ್ತಯ್ಯ ಅಂತಕ್ಕಂಥದ್ದು ಇದು ಐದನೇದಾಗಿರುತ್ತೆ. ಈ ರೀತಿ ಆದ್ರೂ ಹಾಕಿ, ನಂಬರ್ ಆದ್ರೂ ಹಾಕಿ ಮಕ್ಕಳೇ. ಓಕೆ, ರೈಟ್. ಓಕೆ, ಇಲ್ಲಿ ಮುಂದೆ ನೋಡಿದ್ರೆ ಭಾಷೆ ಸೋಬು ಬಗ್ಗೆ ನಿಮ್ಮ ತರಗತಿಯೊಳಗೆ ಶಿಕ್ಷಕರು ನಿಮಗೆ ತಿಳಿಸ್ತಾ ಹೋಗ್ತಾರೆ. ಇಲ್ಲಿ ಪ್ರಶ್ನೆಗಳಿದಾವೆ, ಅದನ್ನ ನಾನು ನಿಮಗೆ ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಮಕ್ಕಳೇ. ಇಲ್ಲಿ ನೋಡಿ, ಭಾಷಾ ಚಟುವಟಿಕೆ ಅಂತಿದೆ, ಇದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ, ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆ ಅಂತಕ್ಕಂಥ ಬರೀರಿ. ಆ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಬರೀರಿ ಅಂತೇಳಿ ಬರಿತಾ ಹೋಗಿ. ಆ ನಂತರ ಮೊದಲನೇ ಒಂದು ಪ್ರಶ್ನೆ ನೋಡಿ, ಜಸ್ತ್ವ ಸಂಧಿಯ ಸೂತ್ರವೇನು ಅಂತ ಕೇಳಿದ್ರೆ ಉತ್ತರ, ಪೂರ್ವ ಪದದ ಕೊನೆಯಲ್ಲಿರುವ ವರ್ಗ ಪ್ರಥಮ ಪ್ರಥಮಾಕ್ಷರಕ್ಕೆ ಅಂದ್ರೆ ಕ ಚ ಟ ತ ಪ ಗಳಿಗೆ ಅದೇ ವರ್ಗದ ತೃತೀಯ ವರ್ಗಗಳು ಅಂದರೆ ಗ ಜ ಡ ದ ಬ ಗಳು ಅಂದರೆ ಜಶ್ ಅಕ್ಷರಗಳು ಆದೇಶವಾಗಿ ಬಂದರೆ ಅದೇ ಜಸ್ತ್ವ ಸಂಧಿ ಅಂತಕ್ಕಂಥದ್ದು. ಓಕೆ, ಅದಂತರ ಎರಡನೇ ಪ್ರಶ್ನೆ ಇದರಲ್ಲಿ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ ನೋಡಿದಾರೆ ಇಲ್ಲಿ, ಸ್ತುತ್ವ ಸಂಧಿ ನಿದರ್ಶನದೊಂದಿಗೆ ವಿವರಿಸಿ ಅಂತ ಹೇಳಿದ್ರೆ ಇಲ್ಲಿ ಉತ್ತರ, ಸಕಾರ ತ ವರ್ಗಗಳು ಶಕಾರ ಚ ವರ್ಗಗಳು ಅಂದ್ರೆ ಚು ಅಕ್ಷರಗಳು ಆದೇಶವಾಗಿ ಬಂದರೆ ಅಂತಹ ಸಂಧಿಗಳಿಗೆ ಶುತ್ವ ಸಂಧಿ ಎಂದು ಕರೆಯುವರು ಅಂತಕ್ಕಂಥದ್ದು. ನಿದರ್ಶನ ನೋಡಿದರೆ ಮನಸ್ ಪ್ಲಸ್ ಶುದ್ಧಿ ಮನಃಶುದ್ಧಿ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿ ಸ ಸಕಾರಕ್ಕೆ ಸಕಾರಕ್ಕೆ ಪರಪದದ ಆದಿಯಲ್ಲಿರುವ ಪರಪದದ ಆದಿ ಯಾವುದರಿನ ಶ ಶಕಾರ ಪರವಾಗಿ ಸಂಧಿಯಾದಾಗ ಪೂರ್ವ ಪದದ ಅಂತ್ಯದ ಸ ಕಾರಕ್ಕೆ ಶಕಾರ ಆದೇಶವಾಗಿ ಬಂದಿದೆ. ಓಕೆನಾ, ಬಂದಿರುವುದು ಅಂತ ನೋಡ್ಬೋದು. ಓಕೆ, ಅದಾನಂತರ ಮೂರನೇ ನೋಡಿದಾರೆ ಇಲ್ಲಿ ಕೊಟ್ಟಿರುವ ಪದಗಳ ಸಂಧಿ ಹೆಸರಿಸಿ ಅಂತೇಳಿ. ವಾಗ್ದೇವಿ ಇದು ಯಾವ ಸಂಧಿ ಅಂದ್ರೆ ಜಸ್ತ್ವ ಸಂಧಿ ಅಂತಕ್ಕಂಥದ್ದು. ಚಿದಾನಂದ ಅಂದ್ರೆಗಿನ ಇಲ್ಲಿ ಯಾವ ಒಂದು ಸಂಧಿ ಅಂದ್ರೆ ನೋಡಿ ಅಲ್ಲಿ ಜಸ್ತ್ವ ಸಂಧಿ, ಎರಡು ಜಸ್ತ್ವ ಸಂಧಿಗೆ ಉದಾಹರಣೆಗಳು ಅಂತೇಳಿ ನೋಡ್ಬೋದು. ಅವರು ಸಂಧಿ ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಓಕೆ, ಮುಂದೆ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಅದಾದ ನಂತರ ಇಲ್ಲಿ ಆ ನಂತರ ಇಲ್ಲಿ ಆ ಇದೆ. ಕೊಟ್ಟಿರುವ ವಿಷಯಗಳ ಕುರಿತು ಪ್ರಬಂಧ ಬರೆಯಿರಿ. ಸಾವಯವ ಕೃಷಿ, ಮಳೆ ಕೊಯ್ಲು ಅಂತಕ್ಕಂಥದ್ದು, ಮಳೆ ಕೊಯ್ಲು. ಓಕೆ, ಸಾವಯವ ಕೃಷಿ ಪ್ರಬಂಧ ನೋಡ್ತೋಣ. ಇಲ್ಲಿ ಪೀಠಿಕೆ ವಿವರಣೆ ಉಪಸಂಹಾರ ಇರುತ್ತೆ. ಅರ್ಥವಾದ ಅಕ್ಷರದೊಂದಿಗೆ ಅರ್ಥವತ್ತಾದ ಅಕ್ಷರದೊಂದಿಗೆ ಸುಂದರ ಮತ್ತು ವಾಕ್ಯಗಳೊಂದಿಗೆ ನೀವು ಬರಿತಾ ಹೋಗಿ, ಆಗ ನಿಮಗೆ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. ಓಕೆನಾ? ಪೀಠಿಕೆ: ಭೂಮಿ ನಮ್ಮ ಜೀವನಾಡಿ, ಕೃಷಿ ನಮ್ಮ ಆರ್ಥಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಬದುಕಿನ ಆಧಾರ ಬದುಕಿನ ಆಧಾರ. ಆದ್ರೆ ರಾಸಾಯನಿಕ ಖಾತ್ರೀಕರಣ, ಕೀಟನಾಶಕಗಳ ಬಳಕೆ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಿದೆ. ಇಂತಹ ಸಂದರ್ಭದಲ್ಲಿ ಸಾವಯವ ಕೃಷಿ ಉತ್ತಮ ಪರ್ಯಾಯವಾಗಿ ಬೆಳೆಯುತ್ತದೆ ಅಂತ ನೋಡ್ಬೋದು. ಇಲ್ಲಿ ವಿವರಣೆ ಬಗ್ಗೆ ನಿಮಗೆ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತಾನೆ. ಈಸಿಯಾಗಿ ಮಾರ್ಕ್ಸ್ ಪಡಲಿಕ್ಕೆ ಸಾಧ್ಯ, ಈಸಿಯಾಗಿ ನೆನ್ಪಿಡ್ಲಿಕ್ಕೆ ಸಾಧ್ಯ ಅಂತೇಳಿ. ಓಕೆ, ರೈಟ್. ಮೊದಲನೇ ಪಾಯಿಂಟ್ ನೋಡಿ, ಸಾವಯವ ಕೃಷಿ ತತ್ವಗಳು. ಓಕೆ, ನೈಸರ್ಗಿಕ ಗೊಬ್ಬರ, ಕಾಂಪೋಸ್ಟ್ ಮತ್ತು ಹಸಿರು ಗೊಬ್ಬರ ಬಳಕೆ ಅಂತಕ್ಕಂಥದ್ದು, ಮಣ್ಣಿನ ಫಲವತ್ತತೆ ಮತ್ತು ಜಲ ಸಂರಕ್ಷಣೆ ಒತ್ತು ಇಲ್ಲಿ ನೀಡ್ತವೆ ಅಂತಕ್ಕಂಥದ್ದು, ನೈಸರ್ಗಿಕ ಕೀಟ ನಿಯಂತ್ರಣಗಳ ವಿಧಾನಗಳ ಬಳಕೆ ಅಂತಕ್ಕಂಥ ನೋಡ್ಬೋದು.
ಲಾಭ, ಇದರಿಂದ ಏನ್ ಲಾಭ ಇದೆ ಅಂದ್ರೆ ಸಾವಯವ ಕೃಷಿಯಿಂದ ಆರೋಗ್ಯಕರ ರಾಸಾಯನಿಕ ರಾಸಾಯನಿಕ ಮುಕ್ತ ಆಹಾರ ದೊರೀತದೆ, ಇದರಿಂದ ಪರಿಸರ ಸಂರಕ್ಷಣೆ ಆಗ್ತದೆ ಮತ್ತು ಮಣ್ಣಿನ ಗುಣಮಟ್ಟ ಸುಧಾರಣೆ ಆಗ್ತದೆ ಅಂತಕ್ಕಂಥದ್ದು. ಅದ ನಂತರ ರೈತರಿಗೆ ಆರ್ಥಿಕ ಲಾಭ ಮತ್ತು ಕಡಿಮೆ ಖರ್ಚಾಗ್ತದೆ ಇದರಿಂದ ನೋಡ್ಬೋದು. ಹಾಗೇನೆ ಸಾವಯವ ಉತ್ಪನ್ನಗಳಿಗೆ ಹೆಚ್ಚಿನ ಮಾರುಕಟ್ಟೆ ಬೇಡಿಕೆ ಇರುತ್ತೆ ಅಂತಕ್ಕಂಥದ್ದು ತಿಳಿಬೋದು. ಸವಾಲುಗಳು, ಇದರಿಂದ ಮಾಡೋದ್ರಿಂದ ಏನೆಲ್ಲ ಸವಾಲುಗಳು ಇರ್ಬೇ ಇರ್ತವೆ ಅಂತ ನೋಡಿದ್ರೆ ಆರಂಭದಲ್ಲಿ ಕಡಿಮೆ ಇಳುವರಿ ಸಿಗ್ತದೆ ಇದು. ಓಕೆ, ರೈತರಿಗೆ ಜ್ಞಾನ ಮತ್ತು ತರಬೇತಿಯ ಕೊರತೆ ಇದೆ ಇದು. ಪ್ರಾಮಾಣೀಕರಣದ ದುಬಾರಿ ಪ್ರಕ್ರಿಯೆ ಅಂತ ನೋಡ್ಬೋದು. ಮಾರುಕಟ್ಟೆ ವ್ಯವಸ್ಥೆ ಕೊರತೆ ಅಂತಕ್ಕಂಥ ನೋಡ್ಬೋದು. ಓಕೆ, ಇಲ್ಲಿ ನಾಲ್ಕನೇ ನಾಲ್ಕನೇದು ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂತಂದ್ರೆ ಭಾರತದಲ್ಲಿ ಸಾವಯವ ಕೃಷಿ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಸಿಕ್ಕಿಂ, ಕೇರಳ, ಕರ್ನಾಟಕದಲ್ಲಿ ಗಣನೀಯ ಬೆಳವಣಿಗೆ ಅಂತಕ್ಕಂಥದ್ದು. ಸರ್ಕಾರಿ ಯೋಜನೆಗಳಾದ ಪಿ ಕೆ ವಿ ವೈ ಬೆಂಬಲ ನೀಡ್ತದೆ ಇಲ್ಲಿ. ರಫ್ತಿನಿಂದ ಆರ್ಥಿಕ ಕೊಡುಗೆ ಇದೆ ಅಂತ ನೋಡ್ಬೋದು. ಓಕೆ, ಕೊನೆಗೆ ಉಪಸಂಹಾರ, ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ಉಪಸಂಹಾರದಲ್ಲಿ ತಿಳಿಸ್ತಾ ಹೋಗ್ಬೋದು. ಓಕೆ, ನಾಲ್ಕು ಅಥವಾ ಐದು ಆರು ಸಾಲುಗಳನ್ನು ನೀವು ತಿಳಿಸ್ತಾ ಹೋಗಿ. ಇಲ್ಲಿ ನಾಲ್ಕು ಸಾಲುಗಳನ್ನು ನಾನು ತಿಳಿಸ್ತಾ ಹೋಗಿದ್ದೀನಿ. ಸಾವಯವ ಕೃಷಿಯು ಪರಿಸರ, ಆರೋಗ್ಯ ಮತ್ತು ಸುಸ್ಥಿರತೆ ಕೊಡುಗೆ ನೀಡುವ ಜೀವನ ವಿಧಾನವಾಗಿದೆ. ರೈತರಿಗೆ ತರಬೇತಿ, ಸರ್ಕಾರಿ ಬೆಂಬಲ ಮತ್ತು ಮಾರುಕಟ್ಟೆ ವ್ಯವಸ್ಥೆಯೊಂದಿಗೆ ಇದನ್ನು ಯಶಸ್ವಿಯಾಗಿ ಅಳವಡಿಸಿಕೊಂಡರೆ ಭೂಮಿಯ ಸಂರಕ್ಷಣೆ ಮತ್ತು ಆರೋಗ್ಯಕರ ಭವಿಷ್ಯವನ್ನು ಖಾತ್ರಿಪಡಿಸಬಹುದು ಅಂತ ತಿಳಿಬಹುದು. ಮುಂದೆ ನೀವು ನೋಡ್ತಾ ಹೋಗೋಣ, ಇನ್ನೊಂದು ಪ್ರಬಂಧ ಇದೆ, ಮಳೆ ಕೊಯ್ಲು ಪ್ರಬಂಧ. ಪೀಠಿಕೆ ನೋಡಿ, ಮಳೆ ಕೊಯ್ಲು ಎಂಬುದು ಮಳೆಯ ನೀರನ್ನು ಸಂಗ್ರಹಿಸಿ ಭೂಗತ ಜಲಮಟ್ಟವನ್ನು ಹೆಚ್ಚಿಸುವ ಮತ್ತು ಕೃಷಿ ಗೃಹ ಬಳಕೆ ಉಪಯೋಗಿಸುವ ಸುಸ್ಥಿರ ವಿಧಾನವಾಗಿದೆ. ಇಂದಿನ ಜಲ ಸಂಕಟದ ಯುಗದಲ್ಲಿ ಮಳೆ ಕೊಯ್ಲು ಜಲ ಸಂರಕ್ಷಣೆ ಪರಿಣಾಮಕಾರಿ ಪರಿಹಾರವಾಗಿದೆ ಅಂತಕ್ಕಂಥದ್ದು ನಾವು ಪೀಠಿಕೆಯಲ್ಲಿ ನಿಮ್ಮ ಐದಾರು ಸಾಲುಗಳು ಬರಿತಾ ಹೋಗಿ ವಿವರಣೆ ನೋಡ್ತಾ ಹೋಗೋಣ. ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಮೊದಲನೇ ಪಾಯಿಂಟ್, ಮಳೆ ಕೊಯ್ಲು ತತ್ವಗಳು. ಏನೆಲ್ಲ ತತ್ವಗಳು ಹೊಂದಿರತಕ್ಕಂಥದ್ದು ಅಂದ್ರೆ ಮಳೆಯ ನೀರನ್ನು ತೊಟ್ಟಿಗಳು, ಕಾಲುವೆಗಳು ಅಥವಾ ಭೂಗತಕ್ಕೆ ಸಂಗ್ರಹಿಸುವುದು ಅಂತಕ್ಕಂಥದ್ದು. ಭೂಗತ ಅಥವಾ ಭೂಗರ್ಭ ಅಂತಾನೂ ಇರ್ಬೋದು. ಭೂಗರ್ಭ ಜಲಮಟ್ಟವನ್ನು ಏನ್ ಮಾಡ್ತದೆ ಅಂದ್ರೆ ರೀಚಾರ್ಜ್ ಮಾಡುತ್ತದೆ ಅಂತಕ್ಕಂಥದ್ದು. ನೀರಿನ ದುರ್ಬಳಕೆಯನ್ನು ತಡೆಗಟ್ಟುವುದು ಅಂತ ನೋಡ್ಬೋದು. ಎರಡನೇದು ಮಳೆ ಕೊಯ್ಲಿನ ವಿಧಾನಗಳು ಯಾವ್ಯಾವ ಅಂದ್ರೆ ಮೇಲ್ಮೈ ಸಂಗ್ರಹ, ಎಲ್ಲಿ ಅಂದಾಗಿನ ತೊಟ್ಟಿಗಳು, ಕೆರೆಗಳಲ್ಲಿ ನೀರನ್ನು ಸಂಗ್ರಹಿಸುವುದು ಅಂತಕ್ಕಂಥದ್ದು. ಅನಂತರ ಭೂಗರ್ಭದ ರೀಚಾರ್ಜ್, ಕೊಳವೆ ಬಾವಿಗಳು, ಕೊಳವೆ ಬಾವಿಗಳಿಂದ ಗುಂಡಿಗಳ ಮೂಲಕ ನೀರನ್ನು ಭೂಮಿಗೆ ತಲುಪುವಂತೆ ಮಾಡ್ತಕ್ಕಂಥದ್ದು. ಅದಾನಂತರ ಗ್ರಾಮೀಣ ವಿಧಾನ, ಕಾಲುವೆಗಳು, ಚೆಕ್ ಡ್ಯಾಮ್ಗಳ ನಿರ್ಮಾಣ ಮಾಡೋದ್ರಿಂದ ಭೂಗರ್ಭದಲ್ಲಿ ಏನಾಗ್ತದೆ ಅಂದ್ರೆ ಅಂತರ್ಜಲ ಹೆಚ್ಚಾಗ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಇಲ್ಲಿ ಲಾಭಗಳು, ಇದರಿಂದ ಲಾಭಗಳು ಏನೆಲ್ಲ ಇದಾವೆ ಅಂತೇಳಿ ಒಂದೊಂದಾಗಿ ನಾನು ತಿಳಿಸ್ತಾ ಹೋಗ್ತೇನೆ ನೋಡಿ. ಜಲ ಕೊರತೆಯನ್ನು ಕಡಿಮೆ ಮಾಡುವುದು ಅಂತಕ್ಕಂಥದ್ದು, ಕೃಷಿಗೆ ಸುಸ್ಥಿರ ನೀರಿನ ಮೂಲ ಅಂತಕ್ಕಂಥದ್ದು, ಪರಿಸರ ಸಂರಕ್ಷಣೆ ಮತ್ತು ಮಾಲಿನ್ಯ ತಡೆಗಟ್ಟುವಿಕೆ ಇದರಿಂದ ಮಾಡಬಹುದು. ಸವಾಲುಗಳು, ಏನೆಲ್ಲ ಸವಾಲಿದಾವೆ ಅಂದ್ರೆ ಆರಂಭಿಕ ವೆಚ್ಚದ ಹೊರೆ ಆಗ್ತದೆ, ಜನರಲ್ಲಿ ಜಾಗೃತಿ ಕೊರತೆ ಉಂಟಾಗ್ತದೆ, ತಾಂತ್ರಿಕ ತಂತ್ರಜ್ಞಾನ ಅಗತ್ಯ ಇದೆ, ನಿರ್ವಹಣೆಯ ಕೊರತೆ ಇರ್ತಕ್ಕಂಥದ್ದು ಅಂತೇಳಿ ನಾವು ಕಂಡು ಬರ್ಬೋದು.
ಅದಾನಂತರ ಐದನೇ ಒಂದು ಪಾಯಿಂಟ್ ನೋಡಿದಾರಲ್ಲಿ ಭೂ ಭಾರತದಲ್ಲಿ ಮಳೆ ಕೊಯ್ಲು ಅಂತಕ್ಕಂಥದ್ದು. ರಾಜಸ್ಥಾನ, ತಮಿಳುನಾಡು, ಕರ್ನಾಟಕದಲ್ಲಿ ಸಾಂಪ್ರದಾಯಿಕ ವಿಧಾನಗಳಿವು. ಸರ್ಕಾರಿ ಯೋಜನೆಗಳಾದ ಜಲಶಕ್ತಿ ಅಭಿಯಾನ ಬೆಂಬಲ ನೀಡುತ್ತದೆ. ನಗರಗಳಲ್ಲಿ ಕಡ್ಡಾಯ ರೂಫ್ ಟಾಪ್ ಕೊಯ್ಲು ನಿಯಮ ನಾವು ಇಡಬೇಕಾಗತ್ತೆ. ಇದರಿಂದ ಇಲ್ಲಿ ಇದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಅದಾದ ನಂತರ ಏನಾಗುತ್ತೆ, ಉಪಸಂಹಾರ ನೋಡ್ತಾ ಹೋಗೋಣ. ನಾಲ್ಕೈದು ಸಾಲುಗಳು ತಿಳಿಸ್ತಾ ಹೋಗಿ, ನಾ ಇಲ್ಲಿ ಮೂರು ಸಾಲಿನ ತಿಳಿಸ್ತಾ ಹೋಗಿದ್ದೀನಿ. ಮಳೆ ಕೊಯ್ಲು ಜಲ ಜಲ ಸಂಕಟದ ಯುಗದಲ್ಲಿ ಸುಸ್ಥಿರ ಜಲ ಸಂರಕ್ಷಣೆಗೆ ಒಂದು ಪರಿಣಾಮಕಾರಿ ಉಪಾಯವಾಗಿದೆ. ಸರ್ಕಾರ, ಸಮಾಜ, ನಾವುಗಳು ಜಲ ಸಂರಕ್ಷಣೆಯ ಮೂಲಕ ಭವಿಷ್ಯದ ಭದ್ರತೆಯನ್ನು ಖಾತ್ರಿಪಡಿಸಬಹುದು ಅಂತಕ್ಕಂಥ ತಿಳಿಬಹುದು. ಓಕೆನಾ? ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching. Bye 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 ಮಕ್ಕಳೇ, ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ.